ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, India versus South Africa second test day one ಈಗ ಮುಕ್ತಾಯವಾಗಿದೆ. Team india ಏನಪ್ಪ ಅಂದರೆ ಮೊದಲು ಈಗ ಬಾಲಿಂಗ್ ಮಾಡಿ ಸೌತ್ ಆಫ್ರಿಕಾ ತಂಡವನ್ನು ಮೊದಲ ಇನ್ನಿಂಗ್ಸ್ನಲ್ಲಿ ಐವತ್ತೈದಕ್ಕೆ ಕಟ್ಟಿಹಾಕಿತ್ತು. ಬಟ್ ಅದೇ ರೀತಿಯಾಗಿ ಸೌತ್ ಆಫ್ರಿಕಾ ತಂಡ ಟೀಮ್ ಇಂಡಿಯಾವನ್ನು ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ಐವತ್ತ ಮೂರು ರನ್ಗೆ ಆಲ್ಔಟ್ ಮಾಡಿತ್ತು. ಬಟ್ ಅದಾದ ಬಳಿಕ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ನಿನ್ನೆ ಏನಪ್ಪ ಅಂದರೆ ಸೌತ್ ಆಫ್ರಿಕಾ ತಂಡ ಹದಿನೇಳು ಓವರ್ ಆಡಿ ಮೂರು ವಿಕೆಟ್ ಕಳೆದುಕೊಂಡು ಅರವತ್ತೆರಡು ರನ್ ಗಳಿಸಿದೆ. ಹೀಗಿರುವಾಗ ಪಂದ್ಯದ ಮಧ್ಯೆ ಏನಪ್ಪ ಅಂದರೆ ಅಂದರೆ Team india ಬ್ಯಾಟಿಂಗ್ ಮಾಡುತ್ತಿರುವ ಸಂದರ್ಭದಲ್ಲಿ ಒಂದು ದೊಡ್ಡ ಜಗಳ ಆಗಿದೆ. ಅಂದರೆ ಕೊಹ್ಲಿ ಮತ್ತು ಬರ್ಜರ್ ನಡುವೆ ಈಗ ಬಿಗ್ ಫೈಟ್ ನಡೆದಿದೆ. ರೊಚ್ಚಿಗೆದ್ದ ಕೊಹ್ಲಿ ಮಾಡಿದ್ದೇನಂತಂದರೆ ನೋಡೋದಾದರೆ ನೋಡ್ಬೋದು. ಇನ್ನು ಅದೇ ರೀತಿಯಾಗಿ ಕಿಂಗ್ ಕೊಹ್ಲಿಗೆ ಏನಪ್ಪ ಅಂದರೆ ಬರ್ಜರ್ ಅವರು ಒಂದು ಬೌನ್ಸ್ ಬಾಲ್ ಹಾಕ್ತಾರೆ. ಬಟ್ ಆ ಒಂದು ಬಾಲನ್ನು ಕೊಹ್ಲಿ ಅದೀಗ ಚೆನ್ನಾಗಿ ಹಿಂದೆ ಬಿಡ್ತಾರೆ. ಹೀಗಾಗಿ ಬಿಟ್ಟ ಕೊಹ್ಲಿ ಏನಪ್ಪ ಅಂದರೆ ಒಂಥರ ಇದೀಗ ಸುಮ್ಮನೆ ಆಗ್ತಾರೆ. ಬಟ್ ಬರ್ಜರ್ ಅದಕ್ಕೆ ರಿಯಾಕ್ಷನ್ ಮಾಡಿ ಅಗ್ರೆಸಿವ್ ತೋರಿಸ್ತಾರೆ. ಅದಾದ ಬಳಿಕ ಏನಪ್ಪ ಅಂದರೆ ಕೊನೆಯ ಎರಡು ಬಾಲಿಗೆ ಕಿಂಗ್ ಕೊಹ್ಲಿ ಈಗ ಬ್ಯಾಕ್ ಟು ಬ್ಯಾಕ್ ಬೌಂಡ್ರಿ ಬಡಿದು ಇದೀಗ ನನ್ನ ಉತ್ತರ ಬ್ಯಾಟ್ ಅಂದಂತ ಇದೀಗ ತೋರಿಸಿದ್ದಾರೆ. ಹೀಗಾಗಿ ಕಿಂಗ್ ಕೊಹ್ಲಿ ಏನಪ್ಪ ಅಂದರೆ ಇದೀಗ ಎಲ್ಲರಿಗೂ ಕೂಡ ಬ್ಯಾಟಿಂದ ಉತ್ತರಿಸೋದು. ಹೀಗಾಗಿ ಬರ್ಜರ್ ಅವರೇನಪ್ಪ ಅಂದರೆ ಈಗ ಡೆಬ್ಯೂ ಮಾಡಿದ ಆಟಗಾರ, ಬಟ್ ಇನ್ನೂ ಕಲಿಬೇಕಾದದ್ದು ಭಾಳ ಇದೆ. ಯಾಕಂದರೆ ಕೊಹ್ಲಿ ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರ ಇರೋದ್ರಿಂದ ಹೀಗಾಗಿ ಎಲ್ಲವೂ ಕೂಡ ಅನುಭವ ಇರುತ್ತೆ. ಹೀಗಾಗಿ ಈ ಒಂದು ವಿಡಿಯೋ ಏನಪ್ಪ ಅಂದರೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.